Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ನಾನು ನಿಮ್ಮ Ganavi vijay. ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಇದೇನಪ್ಪ ವಿಡಿಯೋ ಅಂತಂದರೆ ಪಕ್ಷದ್ದು ಗೈಸ್. ಇದು ನಮ್ಮ ತಮ್ಮ ಇದ್ದಾನಲ್ಲ ಇನ್ನೊಬ್ಬ, ಅವ್ರ ಅಪ್ಪ ಅಮ್ಮಂಗೆ ಎಡೆ ಇಕ್ತಿರೋದು, ಪಕ್ಷ ಮಾಡ್ತಿರೋದು. ಅವನಿಗೆ ಇಬ್ಬರು ಅಪ್ಪ ಅಮ್ಮನೂ ಇಲ್ಲ ಗೈಸ್, ಅವರು ತೀರೋಗಿದ್ದಾರೆ. ಅದರಿಂದ ನಾವೇನೇ ನಮ್ಮನೇಲೇ ಸಾಕೊಂಡಿರೋದಲ್ವ, ಇಲ್ಲೇ ಮಾಡ್ತೀವಿ ಊರಲ್ಲೇ. ಎಲ್ಲ ನಾನೇ ಮಾಡ್ತಾಯಿದ್ದೀನಿ ಗೈಸ್. ನನಗೆ ಫಸ್ಟ್ ಟೈಮ್ ನಾನು ಎಡೆಗೆ ಇಡ್ತಾ ಇರೋದು, ಎಡೆಗೆ ಇಡೋದು ಅಂತಾರಲ್ಲ, ಅದನ್ನು ಫಸ್ಟ್ ಟೈಮ್ ನಾನು ಮಾಡ್ತಿರೋದು. ನಮ್ಮ ಅಜ್ಜಿ ಹತ್ರ ಎಲ್ಲ ತಿಳಿಸ್ಕೊಂಡು ಹೇಳ್ಸ್ಕೊಂಡು ಮಾಡ್ತಾಯಿದ್ದೀನಿ. ನಮ್ಮ ಅಜ್ಜಿ ಹೇಳ್ಕೊಡ್ತಾ ಇದ್ದಾರೆ. ಅವನಿಗೆ ಚಿಕ್ಕ ವಯಸ್ಸಲ್ಲೇ ಅಪ್ಪ ಅಮ್ಮ ಇಬ್ಬರೂ ಇರಲಿಲ್ಲ. ನಾವೇ ನನ್ನ ಸ್ವಂತ ತಮ್ಮ, ನಮ್ಮ ಅಮ್ಮನ ಅಕ್ಕನ ಮಗ ಅವನು. ಅದರಿಂದ ನನ್ನ ತಮ್ಮನೇ ಆಗಬೇಕಲ್ಲ, ಅದರಿಂದ ನನ್ನ ತಮ್ಮ ಇಬ್ಬರು ತಮ್ಮಂದಿರು ಚಿಕ್ಕ ವಯಸ್ಸಿಂದ ಜೊತೆಯಲ್ಲೇ ಮೂರು ಜನ ಬೆಳೆದಿರೋದಲ್ವ, ಇಬ್ಬರು ತಮ್ಮಂದಿರು ಅಂತ ಹೇಳ್ತೀನಿ. ತುಂಬ ಜನಕ್ಕೆ ಕನ್ಫ್ಯೂಸ್ ಆಗಿರುತ್ತೆ, ನಿಮ್ಮ ತಮ್ಮ ಇಬ್ಬರಾ ಒಬ್ಬರಾ ಅಂತ ಕೇಳ್ತಾನೆ ಇರ್ತೀರ. ಇಬ್ಬರು ನಂಗೆ ತಮ್ಮಂದಿರೇ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅಂತ ಕೂಗೇ ಇಲ್ಲ ಅವರಿಗೆ, ಅವ್ರ ಅಪ್ಪ ಅಮ್ಮಂಗೆ. ನಾನು ಲತಮ್ಮ ಗಿರಿಯಪ್ಪ ಅಂತಲೇ ಕೂಗ್ತಾ ಇದ್ದೆ. ನನಗೆ ತುಂಬ ಇಷ್ಟ ಅವರಂದರೆ. ಏನಪ್ಪ ಇವಾಗ ಅಂದರೆ ನಮ್ಮ ಅಜ್ಜಿ ಎಲ್ಲ ಹೇಳ್ಕೊಡ್ತಾಯಿದ್ರೆ ರೆಡಿ ಮಾಡೋಕ್ಕೆ, ಅದನ್ನೆಲ್ಲ ನಾನು ತಿಳ್ಕೊತಾ ಇದ್ದೀನಿ ಗೈಸ್. ನನಗೆ ಗೊತ್ತು ಒಬ್ರೊಬ್ರು ಒಂದೊಂದು ರೀತಿ ಮಾಡ್ತಿದ್ದಾರೆ. ಈ ಕಡೆ ಸೈಡು ನೋಡ್ಕೊಂಡಿದ್ದೀನಿ ಅಷ್ಟೇ, ಅಷ್ಟು ತಿಳ್ಕೊಂಡಿರಲಿಲ್ಲ. ನೋಡುವೆ, ಓ ಈ ರೀತಿ ಮಾಡ್ತಾರಾ, ಈ ರೀತಿ ಇದು ಮಾಡ್ತಾರಾ ಅಂತ ಅಂದ್ಬಿಟ್ಟು. ಇವಾಗ ನಮ್ಮ ಅಜ್ಜಿ ಹೇಳ್ಕೊಡ್ತಾ ಇದ್ದಾರೆ, ಹಿಂಗೆ ಮಾಡಬೇಕು, ಕಳ್ಸಕ್ಕೆ ಹಂಗೆ ಇಡಬೇಕು, ಹಿಂಗೆ ಇಡಬೇಕು ಅಂತ. ಒಬ್ರೊಬ್ರ ಮನೇಲಿ ಒಂದೊಂದು ಥರ ಕಳಸ ಇರುತ್ತೆ. ಕಳಸ ಊರೋ ದೇವರು, ಒಬ್ರೊಬ್ರು ಕಳಸ ಇಡಲ್ಲ, ಒಬ್ರೊಬ್ಬರು ಏನಂತಾರೆ ಡಿಫ್ರೆಂಟಾಗಿ ಮಾಡ್ತಾರೆ. ಒಬ್ರೊಬ್ಬರು ಏನಂದರೆ ನಮ್ಮ ಅಜ್ಜಿ ಮನೆ ಕಡೆ, ನಮ್ಮ ಅಜ್ಜಿ ಇದ್ದಾರಲ್ಲ, ನಮ್ಮ ಅಮ್ಮನ ಅಮ್ಮನ ಮನೆ ಕಡೆಯೇ ಅವರು ಎಡೆಗೆ ಇಟ್ಟಾದ್ಮೇಲೆ ಮತ್ತೆ ಮನೆ ಮೇಲೆ ಮರದ ಮೇಲೆ ಮರದೊಳಗಡೆ ಐಟಮ್ಸ್ಗಳು ಇಡ್ತಾರೆ. ಅವ್ರು ಏನೇನು ತಿಂತಾರೆ ಏನೇನು ಅಂದ್ಬಿಟ್ಟು ಮನೆ ಮೇಲೆ ಇಡ್ತಾರೆ. ಅದನ್ನು ಕಾಗೆ ಬಂದು ತಿನ್ಕೊಂಡು ಹೋಗಲಿ, ಬಂದಿರ್ತಾರೆ ಅಂತ, ದೊಡ್ಡೋರು ಬಂದಿರ್ತಾರೆ ಅಂತ ಅವರು ನಂಬಿರೋದು ಅವಾಗಲಿಂದ ನಮ್ಮ ಅಜ್ಜಿ ಮನೆ ಕಡೆ, ನಮ್ಮ ಅಮ್ಮನ ಅಮ್ಮನ ಮನೇಲಿ. ಈ ಈ ಈ ನಮ್ಮ ನಿತೋರ್ ಮನೆ ಕಡೆ ಆ ರೀತಿ ಇಲ್ಲ, ಬರೀ ಎಡೆಗೆ ಇಟ್ಬಿಟ್ಟು ಪೂಜೆ ಮಾಡೋದು ಅಷ್ಟೇ. ಏನೇನೋ ಇವಾಗ ಅವರು ಹಾಕೊಳ್ಳೋ ಬಟ್ಟೆ, ಆಮೇಲಿಂದ ಪ್ರತಿಯೊಂದು ಅವ್ರು ಏನೇನು ತಿಂತಿದ್ರು, ಆಮೇಲೆ ಬೀಡಿ ಸಿಗ್ರೇಟ್ ಸೇದ್ತಿದ್ರು, ಪ್ರತಿಯೊಂದು ಇಡ್ತಾರೆ ನಮ್ಮ ಕಡೆ. ಆ ರೀತಿ ಮಾಡ್ತಾರೆ. ನಮ್ಮ ಅಜ್ಜಿ ಹತ್ರ ಎಲ್ಲ ಹೇಳ್ಸ್ಕೊತಿದ್ದೆ. ಆಮೇಲೆ ಎಲೆ ಅಡಿಕೆ ಕಡ್ಡಿ ಪುಡಿ ಅಂತಾರಲ್ಲ, ಆಮೇಲಿಂದ ಇನ್ನೊಂದೇನೋ ಹೇಳ್ತಿದ್ರು ಅಜ್ಜಿ. ಅವ್ರು ಹೇಳೋದನ್ನು ಕೇಳಿಸ್ಕೊಳ್ಳೋಕ್ಕೆ ಒಂಥರ ಅನ್ಸೋದು, ಆ ರೀತಿ ಯಾಕೆ ಮಾಡಬೇಕಾ, ಈ ರೀತಿ ಮಾಡಬೇಕಾ. ಆಮೇಲೆ ಕಳಸಕ್ಕೆ ಅರಿಶಿನ ಕುಂಕುಮ ಇಡಬೇಕು ಅಂತ ಹೇಳಿದ್ರು. ಫಸ್ಟ್ ಅರಿಶಿನ ಕುಂಕುಮ ಎಲ್ಲ ಇಡು. ನಾನು ಫಸ್ಟ್ ಟೈಮ್ ಮಾಡ್ತಿರೋದಲ್ಲ, ಒಂಥರ ಭಯ ಭಯ ಅನಿಸ್ತಿತ್ತು ನನಗೆ. ಆಮೇಲೆ ಎಳನೀರೆಲ್ಲ ಕೊಚ್ಕೊಬಂದು ಇಟ್ಟಿದ್ರು, ಎಳನೀರೆಲ್ಲ ಇಡ್ತಾರೆ ಒಂಥರ. ಆಮೇಲಿಂದ ಇನ್ನೊಂದು ಏನೋ ಹೇಳಿದ್ರು ಗೈಸ್, ಏನು ಅಂತ ನೆನಪಾಗ್ತಾಯಿಲ್ಲ ನನಗೆ.
ಹೊಗೆ ಸೊಪ್ಪು ಕರೆಕ್ಟ್ ಗೈಸ್, ಹೊಗೆ ಸೊಪ್ಪು ಇಡ್ತಾರೆ. ಟೈಮ್ ಆಗುತ್ತೆ, ಬೇಗ ಬೇಗ ಮಾಡು ಅಂತ ಹೇಳಿದ್ರು. ಬೇಗ ಬೇಗ ಎಲ್ಲನೂ ಮಾಡ್ಕೋತಾ ಇದ್ದೀನಿ ಗೈಸ್. ನಾನು ಇವಾಗ ನಮ್ಮ ಅಮ್ಮನ ಹತ್ರ ಹೇಳಿಸ್ಕೊತಾ ಇದ್ದೀನಿ, ಒಂದು ಕಡೆ ನಮ್ಮ ಅಜ್ಜಿ ಹತ್ರ ಹೇಳಿಸ್ಕೊತಾ ಇದ್ದೀನಿ ಹೆಂಗೆ ಮಾಡಬೇಕು. ಇವಾಗ ನೋಡಿ ಗೈಸ್, ಹೊಗೆ ಸೊಪ್ಪದ್ದು ಅದ್ರ ಬಗ್ಗೆ ತಿಳಿಸ್ಕೊತಿದ್ದೀನಿ. ಇದನ್ನು ಹಾಕೋತಾರ, ಇಷ್ಟು ಉದ್ದ ಐತೆ ಇದನ್ನು ಹಾಕೋತಾರ, ಹಂಗೆ ಹಿಂಗೆ ಅಂತ ಹೇಳಿಸ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ತಿನ್ನೋರಂತೆ ಹಂಗೇನೆ. ಆ ಕಡ್ಡಿ ಪುಡಿ ಬೇರೆ ಇದೇ ಬೇರೆ ಅಂತ ಹೇಳ್ತಿದ್ರು ನಮ್ಮ ಅಜ್ಜಿ. ನಮ್ಮ ಅಜ್ಜಿನೂ ಹಾಕೋತಾರಲ್ಲ, ಅದರಿಂದ ಎಲ್ಲ ಹೇಳ್ತಿದ್ರು ಆ ರೀತಿ. ನಾನು ಬೈತಿದ್ದೆ, ಅದನ್ನೆಲ್ಲ ಯೂಸ್ ಮಾಡಬಾರ್ದು, ಹಾಕೋಬಾರ್ದು, ಇವಾಗೇನು ಎಷ್ಟು ಕಾಯಿಲೆಗಳು ಬರುತ್ತೆ, ಹೊಗೆ ಸೊಪ್ಪು ಕಡ್ಡಿ ಪುಡಿ ಅದರಿಂದ ಕ್ಯಾನ್ಸರ್ ಬರುತ್ತೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇರ್ತಾರಲ್ಲ, ಅದಕ್ಕೋಸ್ಕರ ಬೈತಿದ್ದೆ, ಅದೆಲ್ಲ ಯೂಸ್ ಮಾಡಬೇಡ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ತೊಗೊಂಡೋಗಿ ಸ್ಯಾರಿ, ನಮ್ಮಮ್ಮಂದು ಮೆರೂನ್ ಕಲರ್ ಸ್ಯಾರಿ ಇಷ್ಟಪಟ್ಟರು ನಮ್ಮಮ್ಮ. ಆ ಸ್ಯಾರಿ ಮತ್ತು ಪಂಚೆ ಅವ್ರು ಉಟ್ಕೋತಿದ್ದು, ಆಮೇಲೆ ಒಳಗಡೆ ಹಾಕೊಳ್ಳೋ ಉಡುಪು ಎಲ್ಲ ಪ್ರತಿಯೊಂದು ಒಂದು ಟವಲು ಕೂಡ ಎಲ್ಲ ಕೂಡ ಮಡಗಬೇಕು. ಅದರಿಂದ ಎಲ್ಲನೂ ಮಡಗ್ತಾಯಿದ್ದೀನಿ. ಇವಾಗ ಹೂವು ಬಿಡು ಹಿಂದೆಯಿಂದ ಅಂತ ಹೇಳಿದ್ರು. ಹೂವು ಮಡಗಿ ಪಂಚೆಗೂ ಕೂಡ ಅರ್ಶಿನ ಕುಂಕುಮ ಹಾಕ್ತಾರೆ, ಅದಕ್ಕೂ ಅರ್ಶಿನ ಕುಂಕುಮ ಇಡಬೇಕು ಅಂತ ಅಂದ್ಬಿಟ್ಟು. ಇವಾಗಲೂ ಕೂಡ ನಮ್ಮ ದೊಡ್ಡಮ್ಮನ ಮತ್ತು ನಮ್ಮ ದೊಡ್ಡಪ್ಪನ ನೆನೆಸ್ಕೊಂಡ್ರೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಅವರು ಇವಾಗಲೂ ಕೂಡ ಇದ್ದಿದ್ರಂತೂ ತುಂಬ ತುಂಬ ಅಂದರೆ ಖುಷಿ ಪಡ್ತಾಯಿದ್ರು. ನನ್ನ ಮದುವೆ ಆಗಿದ್ದು ನೋಡಿ, ನನ್ನ ಮದುವೆನೂ ನೋಡಲಿಲ್ಲ ಅವರು, ಅಷ್ಟು ಬೇಗ ಹೋದರು. ಅವರಿಗೆ ನನ್ನ ಮದುವೆ ನೋಡೋದು ಅದೆಲ್ಲ ತುಂಬ ಖುಷಿ ಇತ್ತು. ಅವಾಗಲೇ ಹೇಳ್ತಿದ್ರು, ನಾನು ಮದುವೆಯಲ್ಲಿ ಹಂಗಿರ್ಬೇಕು ಹಿಂಗಿರಬೇಕು, ಎಲ್ಲ ಒಂದೇ ರೀತಿ ಬಟ್ಟೆ ಹಾಕ್ಕೋಬೇಕು, ನಮ್ಮ ಅಣ್ಣನ ಮದುವೆ ನೋಡಬೇಕು ಅಂತೆಲ್ಲ ಮಾತಾಡ್ತಿರೋರು. ಅವರು ಹೋದಾಗ ಹೆಂಗೆ ಅನಿಸುತ್ತೆ, ಅವ್ರು ಇಲ್ಲದೆ ಹೋದಾಗ ಹೆಂಗೆ ಅನಿಸುತ್ತೆ ಅಂದರೆ ತುಂಬ ಬೇಜಾರು ಅನಿಸುತ್ತೆ. ಇವಾಗ ನಾನು ಅಲ್ಲಿ ಮಾಡ್ತಾಯಿದ್ದೀನಿ, ಖುಷಿ ಖುಷಿಯಿಂದ ಎಡೆಗೆ ಇಕ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ವಾಯ್ಸ್ ಓವರ್ ಕೊಟ್ಕೊಂಡು ನಾನು ನೋಡ್ಕೊಂಡಿದ್ರೆ ನಿಜವಾಗ್ಲೂ ಅಳು ಬರುತ್ತೆ ಗೈಸ್, ತುಂಬ ಬೇಜಾರು ಅನಿಸುತ್ತೆ. ನನಗೆ ಎಷ್ಟು ಅಳು ಬರ್ತಾಯಿರ್ಬೇಕು, ನಮ್ಮ ಅಜ್ಜಿ ತುಂಬ ಬೇಜಾರಾಗ್ತಾಯಿರುತ್ತೆ ನಮ್ಮ ಅಜ್ಜಿಗೆ. ನಾವಂದರೆ ಅವರು ಹೆಂಗೆ ನೋಡ್ಕೊಳ್ಳೋರು ಅಂದರೆ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು ನಮ್ಮ ದೊಡ್ಡಮ್ಮ. ನಮ್ಮ ಅಮ್ಮಂಗಿಂತ ಹೆಚ್ಚಾಗೆ ನಾವು ಅಮ್ಮಂದಿರಾಗಿರ್ತಾರೆ ನಮ್ಮ ದೊಡ್ಡಮ್ಮಂದಿರು ಇಬ್ರೂ. ನನಗೆ ಅವರಿಬ್ಬರೇ ಅಮ್ಮನ ಥರ, ನಮ್ಮ ಅಮ್ಮಂಗಿಂತ ಹೆಚ್ಚಾಗಿ ನನ್ನನ್ನು ನೋಡ್ಕೊಂಡಿದ್ದಾರೆ, ಚೆನ್ನಾಗಿ ಇದು ಮಾಡಿದ್ದಾರೆ. ನಾನು ಅವರಿಬ್ರನ್ನ ಅದಕ್ಕೋಸ್ಕರನೇ ನನ್ನ ಅಮ್ಮನ ಥರ ಅವ್ರು ನೋಡ್ಕೊಂಡಿರೋದಕ್ಕೆ ಅಲ್ವಾ ನಾನು ಅಮ್ಮ ಅಂತ ಕೂಗ್ತಿದ್ದವ್ರನ್ನ. ಇವಾಗಲೂ ತುಂಬ ಮಿಸ್ ಮಾಡ್ಕೋತೀನಿ ಇಬ್ಬರು ದೊಡ್ಡಮ್ಮಂದಿರೂ. ನಮ್ಮ ದೊಡ್ಡಮ್ಮ ಇನ್ನೊಬ್ರು ಇದ್ದಾರೆ, ಆದರೆ ಈ ದೊಡ್ಡಮ್ಮನ ತುಂಬ ಮಿಸ್ ಮಾಡ್ಕೋತೀನಿ. ನೋಡಿ ಇವಾಗ ಹೂವು ಎಲ್ಲ ಅಲಂಕಾರ ಮಾಡಾಯಿತು. ಹಂಗಿಡು ಹಿಂಗಿಡು ಅಂತ ನಮ್ಮ ಅಜ್ಜಿ ಅಲ್ಲಿ ಇಡಬೇಕು ಇಲ್ಲಿ ಇಡಬೇಕು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಅಜ್ಜಿನ ನಮ್ಮ ನಿತುಗೆ ಬೈತಾಯಿದ್ದೀನಿ, ಕೆಲಸ ಮಾಡೋ ಬಿಟ್ಬಿಟ್ಟು ಇಲ್ಲಿ ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಟು ಏನದು ಆಟ ಆಡ್ಕೊಂಡು ಕೂತ್ಕೊಳ್ಳೋದು, ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋದು, ಕ್ರಿಕೆಟ್ ಆಡೋಕೆ ಹೋಗಿದ್ರು ಗೈಸ್. ಅದಕ್ಕೋಸ್ಕರ ಕೂಗಾಡ್ತಾಯಿದ್ದೀನಿ ಅಲ್ಲೇ ಕೂಡ. ನಮ್ಮ ಅಜ್ಜಿ ಹತ್ರ ಕೇಳಿಸ್ಕೊತೀನಿ ಎಲ್ಲೆಲ್ಲಿ ಏನೇನು ಇಡಬೇಕು. ಆಮೇಲೆ ಹೂವು ಇಟ್ಟರಲ್ಲ, ಅಲ್ಲೇನೋ ಆಕಳ ಉಡುಪು ಅಂತ ಸಣ್ಣದು ಬಟ್ಟೆ ಸುತ್ತಿ ಕೊಟ್ಟಿರ್ತಾರೆ, ಅದೇನೋ ಆಕಳ ಸಾಮಾನು ಅಂತೇನೋ ಅಂತ ಹೇಳ್ತಿದ್ರು. ಅದನ್ನು ಹೂವದ ಹತ್ರ ಇಡು ಅಂತ ಅಂದ್ಬಿಟ್ಟು ಹೂವದ ಹತ್ರ ಇಡಿಸ್ತಾ ಇದ್ದಾರೆ. ನಮ್ಮ ಅಜ್ಜಿ ನೋಡಿ ಎಲ್ಲ ಹೆಲ್ಪ್ ಮಾಡಿಕೊಡ್ತಾಯಿದ್ದಾರೆ ನನಗೆ. ಫಸ್ಟೇ ದೀಪ ಹಚ್ಬೇಕು ಅಂತ ಅಂದರು, ಅದಕ್ಕೋಸ್ಕರ ಫಸ್ಟೇ ದೀಪ ಹಚ್ತಾಯಿದ್ದೀನಿ. ಇದು ನಮ್ಮ ನಿತೋರ ಹಬ್ಬ ಅಷ್ಟೇ ಗೈಸ್. ನಮ್ಮ ಹಬ್ಬ ಆಯುಧ ಪೂಜೆಲಿ ನಡೆಯೋದು.
ನಮ್ಮ ಹಬ್ಬ ಆಯುಧ ಪೂಜೆಯಲ್ಲಿ ನಾನು ಹೋಗೋಕ್ಕಾಗಲ್ಲ ಊರಿಗೆ, ಅದಕ್ಕೋಸ್ಕರ ಈ ಸತಿ ಹೋಗಿದ್ದೆ. ನಮ್ಮ ದೊಡ್ಡಮ್ಮ ಅವ್ರು ನಮ್ಮ ದೊಡ್ಡಮ್ಮಂದಕ್ಕೆ ಮಾಡ್ತಾರಲ್ಲ, ನಾನು ಆಯುಧ ಪೂಜೆಲಿ ಹೋಗ್ಬೋದು, ಊರು ಹತ್ತತ್ರನೇ ಇದೆ. ಆದರೆ ನಮ್ಮ ಗಂಡನ ಮನೆ ಕಡೆ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾನು ನಮ್ಮೂರಿಗೆ ಹೋಗಲ್ಲ. ನನಗೆ ನಮ್ಮ ತಾತ ಅಜ್ಜಿಗೂ ಧೂಪ ಹಾಕಕ್ಕೆ ಹೋಗ್ಬೇಕು ಅಂತ ಆಸೆ ಇದೆ. ನಮ್ಮನೆಯವ್ರು ಕರ್ಕೊಂಡು ಹೋಗ್ತೀನಿ ಅಂದರೆ ಕರ್ಕೊಂಡು ಹೋಗೋದಕ್ಕಾಗಲ್ಲ, ಏಕೆಂದರೆ ಅಲ್ಲಿ ತುಂಬ ಕೆಲಸ ಇದೆ. ಅದಕ್ಕೋಸ್ಕರ ಇದನ್ನು ಆ ಕಡೆ ಸೈಡ್ ಇಡು ಅಂತೆಲ್ಲ ಹೇಳ್ಕೊಡ್ತಿದ್ರು. ಹೂವು ಇಡು, ಅದು ಕಣಗ್ಲೆ ಹೂವು ಗೈಸ್, ಕಣಗ್ಲೆ ಹೂವು ಮೇಲೆ ಅದನ್ನು ಆಕಳ ಉಡುಪು ಇಡು ಅಂತ ಹೇಳಿದ್ರು. ಅದರಿಂದ ಕಣಗ್ಲೆ ಹೂವು ಕಿತ್ಕೊಬಂದು ಅಲ್ಲಿ ಇಡು ಅಂತ ಹೇಳಿದ್ರು, ಇಟ್ಟಿದ್ದೀನಿ ಗೈಸ್. ಇವಾಗ ಹಣ್ಣುಗಳೆಲ್ಲನೂ ಫುಲ್ಲು ಕಟ್ ಮಾಡಿ ಇಡ್ತಿದ್ರು. ಇವಾಗ ಏನೋ ಗೊತ್ತಿಲ್ಲ ಗೈಸ್, ಹಣ್ಣುಗಳೆಲ್ಲ ಫುಲ್ ಕಟ್ ಮಾಡಿಡದೆ ಬೇಡ, ಯಾರು ತಿನ್ನಲ್ಲ ಏನಿಲ್ಲ, ಸುಮ್ಮನೆ ಕಟ್ ಮಾಡಲ್ಲಿ ಇದು ಮಾಡೋದು ಬೇಡ, ಸ್ವಲ್ಪ ಮೇಲ್ಮೇಲೆ ಮಾತ್ರನೂ ಕಟ್ ಮಾಡಿ ಇಡೋಣ ಸಾಕು ಅಂತ ಅಂದ್ಬಿಟ್ಟು ಇಡಿಸಿದ್ದಾರೆ ಅಷ್ಟೇ. ನಮ್ಮ ಕಡೆ ಏನಂತ, ನಮ್ಮ ಗಂಡನ ಮನೆ ಕಡೆ ಅಂದರೆ ಏನಂದರೆ ಫುಲ್ಲು ಕಟ್ ಮಾಡಿ ಇಡ್ತೀವಿ ಗೈಸ್. ಸ್ವಲ್ಪನೇ ಇಟ್ರೂ ಫುಲ್ ಕಟ್ ಮಾಡಿ ಇಡ್ತೀವಿ, ಒಂದೇ ಆ್ಯಪಲ್ ಸಾಕು ಆ ಥರ ಎಲ್ಲನೂ ಕಟ್ ಮಾಡಿ ಇಡೋದು. ಮೇಲೆ ಮಾತ್ರ ಕಟ್ ಮಾಡಲ್ಲ, ಫುಲ್ ಎಲ್ಲ ಕಟ್ ಮಾಡಿ ದಾಳಿಂಬೆ ಹಣ್ಣಾಗಲಿ ಎಲ್ಲ ಬಿಡಿಸಿ ಮಡಗ್ತೀವಿ ಗೈಸ್ ನನ್ನ ಗಂಡನ ಮನೆ ಕಡೆ ಪ್ರತಿಯೊಂದು ಅಷ್ಟೇ. ಆಮೇಲೆ ಇವರು ಏನಂದರೆ ಪ್ಲೇಟಲ್ಲಿ ಇಡ್ತಾಯಿದ್ದಾರೆ, ನಾವು ಪ್ಲೇಟಲ್ಲಿ ಇಡಲ್ಲ, ಎಲೆ ಮೇಲೆ ಇಡಬೇಕು. ಆಗಿನ ಕಾಲದವರೆಲ್ಲರೂ ಪ್ಲೇಟ್ಗಿಂತನೂ ಎಲೆ ಮೇಲೆ ಇಡ್ತಿದ್ರಲ್ವ, ಎಡೆ ಅಂದಮೇಲೆ ಎಲೆ ಮೇಲೆ ಇಡಬೇಕು. ಇವರು ಪ್ಲೇಟ್ ಕೊಟ್ಟಿದ್ದಾರೆ, ಪ್ಲೇಟ್ ಮೇಲೆ ಇಡಿ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಪ್ಲೇಟ್ ಮೇಲೆ ಇಟ್ಟಿದ್ದೀನಿ ಎಲ್ಲನೂ. ನಾನು ಅವ್ರು ಕೊಟ್ಟಂಗೆ ಕೊಟ್ಟಂಗೆ ಎಲ್ಲನೂ ಕೋಡ್ಬಳೆ, ಆಮೇಲಿಂದ ಚಕ್ಕುಲಿ ಅದೆಲ್ಲ ಪ್ರತಿಯೊಂದು ಇಡ್ತೀವಿ ಗೈಸ್. ಒಂದು ಎಣ್ಣೆ ಕೂಡ ಇಡ್ತೀವಿ, ಅವ್ರು ಕುಡಿತಿದ್ರು ಅಂತ ಅವ್ರು ಕುಡಿತಾರೆ ಎಲ್ಲ ಅಂತ ಅಂದ್ಬಿಟ್ಟು. ಒಂದೊಂದು ಕಡೆ ಇಡ್ತಾರೆ, ಒಂದೊಂದು ಕಡೆ ಇಡಲ್ಲ ಗೈಸ್. ನಮ್ಮನೆ ದೇವ್ರ ಫೋಟೋಗಳು ನೋಡಿ, 5 ದೇವ್ರ ಫೋಟೋಗಳಿಗೂ ಹೂವು ನಮ್ಮಮ್ಮ ಚೆನ್ನಾಗಿ ಮಡ್ಸ್ಬಿಟ್ಟಿದ್ದಾರೆ, ಅಲಂಕಾರ ಮಾಡಿಬಿಟ್ಟಿದ್ದಾರೆ ಎಲ್ಲ ದೇವ್ರಿಗೂ. ಆಮೇಲೆ ಆಯುಧ ಪೂಜೆ ದಿನವೂ ಅಷ್ಟೇ, ಎಡೆ ಇಕ್ಕೋದು ಅಂದರೆ ಎಡೆ ಇಕ್ತಾರಲ್ಲ, ಆ ಪಕ್ಷ ಮಾಡ್ತಾರಲ್ಲ, ಆವಾಗ ರಂಗೋಲಿ ಬಿಡಬಾರ್ದು ಅಂತ ಹೇಳ್ತಾರೆ. ಅದೇನು ಅಂತ ಗೊತ್ತಿಲ್ಲ ಗೈಸ್ ನನಗೆ, ಯಾಕೆ ರಂಗೋಲಿ ಬಿಡಬಾರ್ದು ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿನ ಕೇಳಿ ಊರಿಗೆ ಹೋದಾಗ ಹೇಳ್ತೀನಿ ನಿಮಗೆ. ಏನಕ್ಕೆ ರಂಗೋಲಿ, ನಾನು ತುಂಬ ಕಡೆ ಕೇಳಿದ್ದೀನಿ ರಂಗೋಲಿ ಬಿಡಬಾರ್ದು ಬಾಗಿಲಿಗೆ ಅಂತ ಹೇಳ್ತಾರೆ. ನಿಮಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಹಾಕಿ ಗೈಸ್, ಯಾಕೆ ರಂಗೋಲಿ ಬಿಡಬಾರ್ದು ಬಾಗಿಲಿಗೆ ಅಂದ್ಬಿಟ್ಟು. ಎಡೆ ಎಲ್ಲ ಇಕ್ಕಾಯ್ತು ಗೈಸ್. ನಾನೇ ಪ್ರತಿಯೊಂದನ್ನು ಕೂಡ ನಾನೇ ಇಟ್ಟಿದ್ದು. ಏನೇನಂದರೆ ಸ್ವೀಟು, ಚಿಕನ್ನು, ಆಮೇಲಿಂದ ಬೆಲ್ಲದನ್ನ, ತುಪ್ಪ, ಉಪ್ಪು, ಹಣ್ಣುಕಾಯಿ, ಆಮೇಲಿಂದ ಸೌತೆಕಾಯಿ ಪ್ರತಿಯೊಂದು ಇಟ್ಟಿದ್ದೀವಿ. ಸ್ವೀಟು, ಕಡಲೆಪುರಿ. ಇನ್ನೊಂದು ಏನಂದರೆ ವಾಲೆನೂ ಕೂಡ ಇಡ್ತಾರೆ. ನಾನು ನೋಡಿ ಆ ಕಡೆ ಈ ಕಡೆ ಎಲೆಗೆ ಸಿಕ್ಸ್ಬಿಟ್ಟು ಇಟ್ಟಿದ್ದೀನಿ. ನಮ್ಮ ಅಜ್ಜಿ ಹೇಳಿದ್ರು ಎಲೆಗೆ ಸಿಕ್ಸ್ಬಿಟ್ಟು ಇಡು ಅಂತ. ಪ್ರತಿಯೊಂದು ಮಾಡೋದಿದೆ. ನನ್ನ ತಮ್ಮ ಹೋಗ್ಬಿಟ್ಟ, ಫುಲ್ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅಷ್ಟೇ ಅಷ್ಟು ತೋರ್ಸೋಕ್ಕಾಯಿತು ಗೈಸ್ ನಿಮಗೆ. ಆಮೇಲಿಂದ ಮತ್ತೆ ಇವಾಗ ಎಲ್ಲರೂ ಪೂಜೆ ಮಾಡ್ತಾರೆ ತೋರಿಸ್ತಾ ಇದ್ದೀನಿ. ಎಡೆಗೆಲ್ಲನೂ ವಿಡಿಯೋ ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ, ಅದೇನು ಮಾಡೋದು, ನನ್ನ ತಮ್ಮ ಫೋನ್ ಕೊಟ್ಬಿಟ್ಟು ಹೋದ್ಬಿಟ್ಟ, ಅದೆಲ್ಲ ತೋರ್ಸೋಕ್ಕಾಗಲಿಲ್ಲ. ನಮ್ಮ ನಿತ್ತಗೆ ಪೂಜೆ ಮಾಡ್ಬಾ ಹಂಗೆ ಹಿಂಗೆ ಅಂತ.
ಇನ್ನೊಂದೇನೆಂದರೆ ನಮ್ಮನೆಯವರು ಮನಿಕೋಬಿಟ್ಟಿದ್ರು ಈ ಟೈಮಲ್ಲಿ, ಪೂಜೆ ಮಾಡೋ ಟೈಮಲ್ಲಿ. ಹೋಗ್ರಿ ಮುಖ ತೊಳ್ಕೊಬಂದು ಪೂಜೆ ಮಾಡಿ ಅಂತ ಅಂದರೆ ಸುಮ್ಮನೆ ನೋಡ್ತಿದ್ರು, ಹೆಂಗೆ ಮಾಡಿದ್ದಾರೆ ಏನು. ನಾನು ಕೇಳ್ತಾಯಿದ್ದೀನಿ ಅವ್ರನ್ನ, ನನ್ನ ತಮ್ಮನ ಕೇಳ್ತಾಯಿದ್ದೀನಿ, ಚೆನ್ನಾಗಿ ಮಾಡಿದ್ದೀನಿ, ನಾನೇ ಎಡೆಗಿಟ್ಟಿದ್ದು ಅಂತ ಎಲ್ಲ. ಅವ್ರು ಪೂಜೆ ಒಬ್ರಾಗೊಬ್ಬರು ಸಾಂಬ್ರಾಣಿ ಎಲ್ಲ ಹಾಕಿ ಒಂಥರ ಹಬ್ಬ ಹೆಂಗೆ ಅನಿಸುತ್ತೆ ಅಂದರೆ ಈ ಹಬ್ಬ ಒಂದು ಕಡೆ ಅಳು ಬರ್ತಾ ಇರುತ್ತೆ, ಒಂದು ಕಡೆ ಎಲ್ಲ ಸಂಬಂಧಗಳೂ ಜೊತೆಗೆ ಬಂದಿರ್ತಾರೆ, ಅದೊಂಥರ ಖುಷಿ ಆಯ್ತಾ ಇರುತ್ತೆ ಒಂಥರ. ಅವ್ನು ಹಣೆಗೆ ಹಾಕ್ಕೊಂಡಿರಲಿಲ್ಲ, ಬೈತಿದ್ದೆ, ಹಣೆಗೆ ಹಾಕೊಳ್ಳಲ್ಲೇ ಪೂಜೆ ಮಾಡ್ತಿದ್ದಾನೆ, ಏನು ಪೂಜೆ ಮಾಡ್ತಿದ್ಯೋ ಅಂತ ಅಂದ್ಬಿಟ್ಟು. ಎಲ್ಲ ನನ್ನ ತಮ್ಮಂದಿರು, ನಮ್ಮ ಅತ್ತೆ ಮಕ್ಕಳು ನೋಡಿ ನನ್ನ ಮಗಂಗೆ ಹೆಂಗೆ ಕುಂಕುಮ ಹಾಕ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವ್ನು ಹಾಕಿಸ್ಕೋತಾರ ನೋಡಿ ಕುಂಕುಮನ. ಇಲ್ಲೇನೆ ಮನೇಲಿ ಆ ಕುಂಕುಮ ಹಾಕಿದ್ರೆ ಅಳಿಸ್ಕೊಂಡಿರೋನು ನೋಡಿ, ಇವಾಗ ಹೋಗ್ಬಿಟ್ಟು ಅಳಿಸ್ಕೊಬಂದು ಬಿಟ್ಟಿರ್ತಾನೆ. ಅಂಥವನು ನನ್ನ ದಿವಂಗೆ ಇಷ್ಟ ಆಗಲ್ಲ ಕುಂಕುಮ ಆ ರೀತಿ ಹಾಕೋದು. ಇವಾಗ ನೋಡಿ ನಮ್ಮನೆಯವರು ಪೂಜೆ ಮಾಡೋಕ್ಕೆ ಕೈಕಾಲು ಮುಖ ತೊಳ್ಸ್ಕೊಂಡು ಅವ್ರ ಮಗಂಗೂ ಅವ್ನಿಗೂ ಬಂದಿದ್ದಾರೆ ನೋಡಿ. ಅವ್ನು ಹಿಡ್ಕೊಂಡೇ ತಿರ್ಗಿಸ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ ನಮ್ಮನೆಯವರು. ನಮ್ಮ ಮನೆಯವ್ರು ಫಸ್ಟ್ ಟೈಮ್ ನಮ್ಮ ದೊಡ್ಡಪ್ಪ ದೊಡ್ಡಮ್ಮಂಗೆ ಧೂಪ ಹಾಕ್ತಿರೋದು, ಕರ್ಕೊಂಡು ಬಂದೇ ಇರಲಿಲ್ಲ ನಮ್ಮ ಮನೆಯವರು. ಇದೇ ಫಸ್ಟ್ ಟೈಮ್ ಕರ್ಕೊಬಂದು ಪೂಜೆ ಮಾಡ್ತಿರೋದು. ನನಗೆ ತುಂಬ ಖುಷಿ ಆಯಿತು ನಂಗೆ ಕರ್ಕೊಬಂದಿದ್ದು ನಮ್ಮ ಮನೆಯವರು. ಆದ್ರೂ ಡ್ಯೂಟಿಲಿ ರಜೆ ಕೊಡಲ್ಲ ಅಂತ ಹೇಳ್ತಿದ್ರು. ನಾನು ಪ್ಲೀಸ್ ರೀ ಅಂತ ಅವ್ರ ಹತ್ರ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಕರ್ಕೊಬಂದರು. ರಜೆ ಕೇಳ್ಕೊಂಡು ಬರ್ತೀನಿ ಹಂಗೆ ಹಿಂಗೆ ಅಂತ. ಸಾಂಬ್ರಾಣಿ ಹೊಗೆ ಹಾಕಕ್ಕೆ ಹುಡ್ಕಾಡ್ತಿದ್ರು, ಎಲ್ಲೈತೆ ಎಲ್ಲೈತೆ ಅಂತ. ಕಣ್ಣೇ ಕಾಣ್ತಲ್ಲ, ಹೊಗೆ ಬರ್ತಿದ್ದೆ ಅಲ್ಲೇ ಐತೆ, ಹಂಗಾದ್ರೂ ಅವ್ರು ಎಲ್ಲೈತೆ ಎಲ್ಲೈತೆ ಅಂತ ಹುಡ್ಕಾಡ್ತಿದ್ದಾರೆ. ಆಮೇಲೆ ಇಲ್ಲೇ ಐತಲ್ಲ ರೀ ಅಂತ ಹಾಕ್ಸೋಕ್ಕೆ ಹಾಕಿದ್ರು. ಆಮೇಲೆ ಎಲ್ಲರದು ಪೂಜೆ ಆಯಿತು. ಮತ್ತೆ ನಾನು ಮತ್ತೆ ಪೂಜೆ ಮಾಡ್ತಾಯಿದ್ದೀನಿ. ಅರ್ಶಿನ ಕುಂಕುಮ ಹಾಕ್ಬಿಟ್ಟು ನಮ್ಮಮ್ಮ ಹೆಂಗೆ ಮಾಡ್ತಾರೆ ನಾನು ಹಂಗೇನೆ ಪೂಜೆ ಮಾಡೋದು. ಅವ್ರು ಫಸ್ಟು ಅರ್ಶಿನ ಕುಂಕುಮ ತೊಗೊಂಡು ಕಳ್ಸದ ಮೇಲೆ ಹಾಕಿ, ನಾವು ಹಣೆಗೆ ಕುಂಕುಮ ಹಾಕ್ಕೊಂಡು ಮತ್ತೇ ಪೂಜೆ ಮಾಡಿ. ನಾನೇನಂದರೆ ನಮ್ಮಮ್ಮ ನೋಡಿ ನೋಡಿ ಎಲ್ಲ ಕಲ್ತ್ಕೊಬಿಟ್ಟಿದ್ದೀನಿ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಅಂದ್ಬಿಟ್ಟು. ಇವಾಗ ಮಂಗಳಾರತಿ ಎಲ್ಲ ಮಾಡಿ ಇಟ್ಬಿಟ್ಟು ಅಡ್ಡ ಬಿದ್ದು ನಮ್ಮ ದೊಡ್ಡಮ್ಮಂಗೆ ನಂಗೆ ತುಂಬ ಖುಷಿ ಅಂದರೆ ಖುಷಿ. ನಮ್ಮ ದೊಡ್ಡಮ್ಮ ಮೇಲಿಂದ ನೋಡ್ತಾ ಇರುತ್ತೆ ಅನಿಸುತ್ತೆ, ನಾನು ಎಲ್ಲ ಮಾಡಿ ಇರೋದು ಈ ರೀತಿ ತುಂಬ ಖುಷಿಯಾಗಿರುತ್ತೆ ಅನಿಸುತ್ತೆ ಮೇಲಿಂದನೇ ಅವರಿಗೆಲ್ಲ ಅನಿಸುತ್ತೆ ನನಗೆ. ಆಮೇಲಿಂದ ಮತ್ತೆ ನಾವು ಹೆಂಗೆ ಮಾಡ್ತೀವಿ ಅಂದರೆ ಇದು ಲಾಸ್ಟಲ್ಲಿ ಪೂಜೆ ಮಾಡ್ತಿರೋದು ಗೈಸ್. ನಾವು ಬಾಗ್ಲು ಹಚ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ ನಿಮಗೆ, ಬಾಗ್ಲು ಹಚ್ಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿರ್ತೀವಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಬಾಗಿಲು ಬಡ್ದು ಕೈ ಚಪ್ಪಾಳೆ ಬಡ್ಕೊಂಡು ಒಳಗೆ ಬರ್ತಾ ಇದ್ದೀವಿ ಬರ್ತಾ ಇದ್ದೀವಿ ಅಂತ ಮಾತಾಡ್ಕೊಂಡು ಬರ್ತೀವಿ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ನಮ್ಮ ದೊಡ್ಡಮ್ಮ ಫೋಟೋ ಇಲ್ಲೇ ಇದೆ, ದೊಡ್ಡಪ್ಪ ಫೋಟೋನೂ ಇಲ್ಲೇ ಇದೆ. ಅವ್ರಿಗೂ ಬೆಳಗು ಅಂತ ಹೇಳ್ತಿದ್ರು ಅಜ್ಜಿ, ಅಲ್ಲೂ ಬೆಳಗು ಅಂತ ಅಂದ್ಬಿಟ್ಟು ಅದಕ್ಕೇ ಪೂಜೆ ಮಾಡ್ತಾಯಿದ್ದೀನಿ ಗೈಸ್. ನಮ್ಮ ಅಜ್ಜಿ ಹೆಂಗೆ ಹೇಳ್ತಾರೆ ಹಂಗೆ ಹೇಳ್ಕೊಡ್ತೀವಿ. ಆಮೇಲೆ ನಾವು ಏನು ಮಾಡ್ತೀವಿ ಅಂದರೆ ಎಡೆ ಮುಂದೆ ಏನೇ ಇದ್ರೂ ತೊಗೊಂಡು ತಿಂತೀವಿ ಗೈಸ್. ನಾನು ಸ್ವೀಟ್ ತಿನ್ನಂಗಿರಲಿಲ್ಲ, ಡಯಟ್ ಮಾಡ್ತಿದ್ದೆ ಅಂದ್ಬಿಟ್ಟು ಚಿಕನ್ ಪೀಸ್ ತೊಗೊಂಡು ತಿಂತಾಯಿದ್ದೀನಿ. ನೋಡಿ ನನ್ನ ತಮ್ಮಂದಿರೆಲ್ಲ ಸ್ವೀಟೇ ಖಾಲಿ ಮಾಡ್ಕೊಂಡು ಹೋಯ್ತವ್ರು, ಎಲ್ಲ ಸ್ವೀಟ್ ಕೈ ತುಂಬ ಹಿಡ್ಕೊಂಡು ಹೋಯ್ತು. ನಂಗೆ ಸ್ವೀಟ್ ತಿನ್ನಂಗಿಲ್ಲ, ಅವ್ರ ಮುಖ ನೋಡ್ದಾಗ ನಾನು ಸ್ವೀಟ್ ತಿನ್ನಂಗಿಲ್ವಲ್ಲ ಅವ್ರು ತಿಂತಾ ಇದ್ದಾರಲ್ಲ ಅಂತ. ಆಮೇಲೆ ನನ್ನ ಮಗಂಗೆ ಏನು ಬೇಕು ಅಂತ ಕೇಳಿದಾಗ ಅವನು ನನಗೆ ಚಿಕನ್ ಬೇಕು ಅಂತ ಅಂದ. ಚಿಕನ್ ಮೊಟ್ಟೆ ಕೇಳ್ತಿದ್ದ ಅವನು.
ಚಿಕನ್ ಎತ್ಕೊಂಡ. ಚಿಕನ್ ಫ್ರೈ ಅಂತೂ ಸಕ್ಕತ್ತಾಗಿ ಬಂದಿತ್ತು ಗೈಸ್. ನಾನು ಮಾಡಿದ್ದು ತುಂಬ ಚೆನ್ನಾಗಿ ಬಂದಿತ್ತು, ಒಂಥರ ಖುಷಿ ಆಗ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮತ್ತು ಕಮೆಂಟು ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.